ಹಿರಿಯ ಯಕ್ಷಗಾನ ಕಲಾವಿದ ರಾಮಚಂದ್ರ ಹೆಗಡೆಯವರು ಬರೆದ ʼಯಕ್ಷಚಂದ್ರʼ ಪುಸ್ತಕ ಯಕ್ಷಗಾನ ಕಲಾವಿದರ ಬಗ್ಗೆ ಮುಂದಿನ ತಲೆಮಾರಿಗೆ ತಪ್ಪು ಸಂದೇಶವನ್ನ ರವಾನಿಸುತ್ತದೆ. ಪುಸ್ತಕವನ್ನ ಹಿಂಪಡೆಯಬೇಕು, ಇಲ್ಲವಾದಲ್ಲಿ ಕಾನೂನಾತ್ಮಕ ಹೋರಾಟ ಅನಿವಾರ್ಯವಾಗುತ್ತದೆ ಎಂದು ಯಕ್ಷಗಾನ ಅಕಾಡೆಮಿಯ ಸದಸ್ಯ ಖ್ಯಾತ ಯಕ್ಷಗಾನ ಕಲಾವಿದ ವಿದ್ಯಾಧರ್ ರಾವ್ ಜಲವಳ್ಳಿ ಹೇಳಿದರು. ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದರು. ನಾವೆಲ್ಲ ಕೊಂಡದಕುಳಿಯವರು ಅಂದರೆ ಓರ್ವ ಶ್ರೇಷ್ಠ ಕಲಾವಿದರು, ಆದರ್ಶ ವ್ಯಕ್ತಿತ್ವದವರು ಎಂದು ಆರಾಧನೆ ಮಾಡುತ್ತಿದ್ದೆವು. ಆದರೆ ಅವರ ಜೀವನ ಚರಿತ್ರೆಯ ಪುಸ್ತಕದಲ್ಲಿ ಇತರೆ ಯಕ್ಷಗಾನ ಕಲಾವಿದರ ಬಗ್ಗೆ, ಅದರಲ್ಲಿಯೂ ದಿವಂಗತರಾದ ಚಿಟ್ಟಾಣಿ ರಾಮಚಂದ್ರ ಹೆಗಡೆ, ಶಂಭು ಹೆಗಡೆ, ತಂದೆಯವರಾದ ವೆಂಕಟೇಶರಾವ್ ಅವರಂತಹ ಶ್ರೇಷ್ಠ ಕಲಾವಿದರ ಬಗ್ಗೆ ಅತ್ಯಂತ ಕೀಳು ಮಟ್ಟದಲ್ಲಿ ಹಗುರವಾಗಿ ಬರೆದಿರುವುದು ರಂಗ ವೇದಿಕೆಯನ್ನೇ ನಂಬಿರುವ ನಮಗೆಲ್ಲ ಆಘಾತ ಉಂಟು ಮಾಡಿದೆ ಎಂದು ಹೇಳಿದರು. ನಾವು ಕೊಂಡದಕುಳಿಯವರನ್ನ ಸ್ಪರ್ಧಾತ್ಮಕವಾಗಿ ಆರೋಪಿಸುತ್ತಿಲ್ಲ. ಯಕ್ಷಗಾನದ ಆದರ್ಶಪ್ರಾಯರು ಆದ ಕೊಂಡದಕುಳಿಯವರು ತಮ್ಮ ಬಗ್ಗೆ ಹೊಗಳಿಕೊಂಡು ಇತರ ಕಲಾವಿದರ ಬಗ್ಗೆ ತೆಗಳಿ ತುಚ್ಛವಾಗಿ ಬರೆಯುವ ಮೂಲಕ ಪ್ರಪಾತಕ್ಕಿಳಿದಿದ್ದಾರೆ. ಇತರರ ಬಗ್ಗೆ ಹಗುರವಾಗಿ ಬರೆದ ಇವರು ತಮ್ಮ ಬಗ್ಗೆ ಅನೇಕ ಅವಮಾನವಾದ ಘಟನೆಗಳಿದೆ, ಅದನ್ನು ಯಾಕೆ ಬರೆದುಕೊಂಡಿಲ್ಲ? ತಮಗೆ ಆದ ಅವಮಾನದ ಘಟನೆಗಳನ್ನ ಯಾಕೆ ಬರೆದುಕೊಂಡಿಲ್ಲ? ಆ ವಿಷಯವನ್ನ ಉಲ್ಲೇಖಿಸಿದ್ದರೆ ಅವರು ನನ್ನ ಹೃದಯದಲ್ಲಿರುತ್ತಿದ್ರು. ನನ್ನಂತಹ ಸಣ್ಣ ಕಲಾವಿದನ ಬಗ್ಗೆ ಹಗುರವಾಗಿ ಬರೆಯುವ ಮೂಲಕ ನಮ್ಮನ್ನು ಮೆಟ್ಟುವ ಪ್ರಯತ್ನ ಮಾಡಿದ್ದಾರೆ ಎಂದು ಹೇಳಿದರು.
ನಾವೆಲ್ಲ ಈಗ ಯಕ್ಷಗಾನದಲ್ಲಿ ಸುಖದ ಬದುಕನ್ನು ಸಾಗಿಸ್ತಾ ಇದ್ದೇವೆ. ಕೈ ತುಂಬ ಸಂಬಳ, ಓಡಾಡುವುದಕ್ಕೆ ಕಾರು, ಬೇಕಾದ ವ್ಯವಸ್ಥೆ. ಆದರೆ ಚಿಟ್ಟಾಣಿಯವರು, ಶಂಭು ಹೆಗಡೆಯವರು, ಚೆನ್ನಪ್ಪ ಶೆಟ್ಟರು, ನನ್ನ ತಂದೆಯವರು, ಹಳೆ ತಲೆಮಾರಿನ ಕಲಾವಿದರು ಕಣ್ಣೀರಿನಲ್ಲಿ ಕಾಲ ಕಳೆದು ಯಕ್ಷಗಾನವನ್ನು ಉಳಿಸಿಕೊಟ್ಟಿದ್ದಾರೆ. ಅಂಥ ಒಬ್ಬ ತಮ್ಮ ಬದುಕನ್ನೇ ಯಕ್ಷಗಾನಕ್ಕಾಗಿ ಸವೆಸಿದ ಶ್ರೇಷ್ಠ ಕಲಾವಿದರನ್ನು ಮೇಲ್ಮಟ್ಟದಲ್ಲಿ ಇರಿಸಿ ಅವರ ವ್ಯಕ್ತಿತ್ವವನ್ನು ಬಹಳ ಎತ್ತರದಲ್ಲಿ ಇರಿಸಿ ಕೊಂಡದಕುಳಿಯವರು ಬರೆದದ್ದಾದರೆ ಇವತ್ತು ಕೊಂಡದಕುಳಿಯವರ ಪುಸ್ತಕವನ್ನು ಕೊಂಡದಕುಳಿಯವರನ್ನು ಮನೆಯಲ್ಲಿಟ್ಟು ನಾವು ಪೂಜೆ ಮಾಡ್ತಾ ಇದ್ದೇವೆ. ಆದರೆ ಕೊಂಡದಕುಳಿಯವರು ಅಂತಹ ಒಬ್ಬ ಯಕ್ಷಗಾನದ ಸರ್ವಶ್ರೇಷ್ಠ ಕಲಾವಿದರನ್ನೆಲ್ಲ ಕಾಲ ಕಸವಾಗಿ ಕಂಡಿದ್ದಾರೆ, ಅದೇ ರೀತಿಯಲ್ಲಿ ನಿರೂಪಣೆ ಮಾಡಿದ್ದಾರೆ. ಇದು ಖಂಡಿತ ತಪ್ಪು, ಅಪರಾಧ.
ಬಳಕೂರು ಕೃಷ್ಣಯಾಜಿಯವರೊಂದಿಗೆ ಹದಿನೈದು ವರ್ಷ ವೇಷ ಮಾಡಿಲ್ಲವಾಗಿದ್ದರೂ ಇದರಿಂದ ನಷ್ಟವಾಗಿದ್ದು ಕಲಾಭಿಮಾನಿಗಳಿಗೆ. ಅವರೊಡನೆ ವೇಷ ಮಾಡಬೇಕೆಂದರೆ ಇಪ್ಪತ್ತೈದು ಸಾವಿರ ಕೊಡಬೇಕು ಎಂದು ಬೇಡಿಕೆ ಇಟ್ಟಿದ್ರು. ಹಣ ಡಿಮ್ಯಾಂಡ್ ಮಾಡುವ ಮೂಲಕ ಇವರು ಕೆಳಮಟ್ಟಕ್ಕಿಳಿದಿದ್ರು. ಓರ್ವ ಮಡಿವಂತ ಸಂಸ್ಕಾರಯುತ ಕಲಾವಿದ ಈ ರೀತಿ ಮಾಡಬಾರದು. ತಾನೊಬ್ಬ ಶ್ರೇಷ್ಠ ನಿಷ್ಕಳಂಕ ಎಂದು ಉಳಿದವರನ್ನ ದೂರಿದ್ದಾರೆ.
ನನ್ನ ತಂದೆ ದಿವಂಗತ ಜಲವಳ್ಳಿ ವೆಂಕಟೇಶರಾವ್ರವರ ಬಗ್ಗೆ ಪುಸ್ತಕದಲ್ಲಿಯೂ ಸಮಾರಂಭದ ಭಾಷಣದಲ್ಲಿಯೂ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಬಹುಶಃ ಕೊಂಡದಕುಳಿಯವರನ್ನು ಸಾಲಿಗ್ರಾಮ ಮೇಳಕ್ಕೆ ಕರ್ಕೊಂಡು ಹೋದದ್ದು ನನ್ನ ತಂದೆಯವರು ಅಂತ ಅವರೇ ಹೇಳ್ತಾ ಇದ್ರು, ತಂದೆಯವರು ಹೇಳಿದ್ರು. ಆ ಅಭಿಮಾನ, ಪ್ರೀತಿ, ಗೌರವದಿಂದ ಇರಬಹುದು. ತುಂಬ ಹೊಗಳಿದ್ದಾರೆ, ವಾಸ್ತವವನ್ನು ಹೇಳಿದ್ದಾರೆ. ಕೊನೆಯಲ್ಲಿ ಆ ಪುಸ್ತಕದಲ್ಲಿ ಮಧ್ಯದಲ್ಲಿ ಬರೆದಿದ್ದಾರೆ, ಶನಿಯ ಗ್ರಹಚಾರ ಬಿಡಿಸಿದಾಗ ಅಂತ. ಏನಿದರ ಅರ್ಥ?
ಒಬ್ಬ ಕಲಾವಿದ ತನ್ನ ಊರಿನ ಕಲಾವಿದ ಎನ್ನುವ ಪ್ರೀತಿಯ ಅಭಿಮಾನದಿಂದ, ಅಕ್ಕರೆಯಿಂದ ಒಂದು ಮೇಳಕ್ಕೆ ಸೇರಿಸಿ ಅವರನ್ನು ವಿಜೃಂಭಿಸಿದ ನನ್ನ ತಂದೆಯವರ ಬಗ್ಗೆ ಶನಿಯ ಗ್ರಹಚಾರ ಬಿಡಿಸಿದಾಗ ಅಂತ ಕೊಂಡದಕುಳಿಯವರು ಬರೆಯುವುದು ಇದು ಎಷ್ಟರ ಮಟ್ಟಿಗೆ.
ಖ್ಯಾತ ಯಕ್ಷಗಾನ ಕಲಾವಿದ ಸುಬ್ರಹ್ಮಣ್ಯ ಯಲಗುಪ್ಪ ಮಾತನಾಡಿ, ನನಗೂ ಸಹ ಅಭಿಮಾನಿಗಳು ಈ ಪುಸ್ತಕದ ಲೇಖನವನ್ನ ಕಳಿಸಿದ್ದಾರೆ. ಕೊಂಡದಕುಳಿಯವರ ಬಗ್ಗೆ ಅಪಾರ ಗೌರವವಿತ್ತು. ಮೇಳ ನಡೆಯುವಾಗ ಎಂದು ಬರೆಯುವಾಗ ನನ್ನ ಬಗ್ಗೆಯೂ ಸುಳ್ಳು ಆಪಾದನೆ ಮಾಡುವ ಮೂಲಕ ಇನ್ನೊಬ್ಬರ ಬಗ್ಗೆ ಕಳಂಕ ಹಚ್ಚುವ ಕಾರ್ಯವನ್ನ ಮಾಡಿದ್ದಾರೆ ಎಂದು ಹೇಳಿದರು. ಈ ವೇಳೆ ಯಕ್ಷಗಾನ ಬಳಗದ ಗೌರವಾಧ್ಯಕ್ಷ ಶ್ರೀನಿವಾಸ್ ಪೈ, ಯಕ್ಷಗಾನ ಕಲಾವಿದರಾದ ನೀಲ್ಕೋಡ್ ಶಂಕರ ಹೆಗಡೆ, ನಾಗರಾಜ್ ಭಂಡಾರಿ, ರಾಜೇಶ್ ಭಂಡಾರಿ, ಕಾರ್ತಿಕ್ ಚಿಟ್ಟಾಣಿ, ಯಕ್ಷಗಾನ ಬಳಗದ ರಾಜು ಭಂಡಾರಿ ಈ ವೇಳೆ ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.